ಹಾಯ್ ನಮಸ್ಕಾರ. ಇವತ್ತೊಂದು ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆ ನಿಮಗೆ ಫೈವ್ ವ್ಯಾಟ್ನ ಒಂದು portable speaker Breeze four Portronics ಅವರ ಒಂದು speaker. ಏನಿದೆ ಇದರ ಪ್ರೈಸು, ಇದರ sound ಕ್ವಾಲಿಟಿ ಏನಿದೆ ಅನ್ನೋದು ನಾನು ಈ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಬಾಕ್ಸ್ ನಮಗೆ ನೋಡೋಕೆ ಈ ರೀತಿ ಸಿಗ್ತಾ ಇದೆ. portronics ಅವರ ಒಂದು Breeze four box ನಮ್ಗೆ ನೋಡೋಕೆ ಈ ರೀತಿ ಸಿಗುತ್ತೆ. ಬಾಕ್ಸ್ನ ಈ ಕಡೆ ನಮಗೆ ಈ ರೀತಿ ನೋಡೋಕೆ ಸಿಗ್ತಾದೆ. T T W S connectivity, Bluetooth five point o five point two ಇದೆ. ಇದು actually ten hours play back ಅಂತ ಇದೆ. ಅಂತ ಹೇಳಿದ್ರೆ ಆಫ್ಟರ್ ಚಾರ್ಜಿಂಗ್ ನಮಗೆ ಹತ್ತು ಅವರ್ಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು ಅಂತೇಳಿ. Five watt maximum output support, U S B, flash drive, built in mic ಸಹ ಇದರಲ್ಲಿದೆ. ಇದೊಂದು ಒಳ್ಳೆಯ ಒಂದು ಆಪ್ಷನ್ ಅಂತಲೇ, ಒಂದು ಕಾನ್ಫಿಗ್ ಅಂತಲೇ ಹೇಳ್ಬೋದು. ಇಲ್ಲಿ ಕಾಣ್ತಾ ಇದೆ ನೋಡಿ, ಆಡಿಯೋ ಆಕ್ಸೆಸರೀಸ್, ಪಿ ಸಿ, ಇವೆಲ್ಲ ಇವರ ಒಂದು ಪ್ರಾಡಕ್ಟ್ಸ್ ಇಷ್ಟೊಂದಿದೆ ಅಂತ ಹೇಳಿ. ಇದರ ಎಮ್ ಆರ್ ಪಿ ಪ್ರೈಸ್ ನಿಮಗೆ ಕಾಣ್ತಾ ಇದೆ ಟೂ ತೌಸಂಡ್ ರುಪೀಸ್ ಅಂತೇಳಿ. ಆದರೆ ಇದು ಬಂದು ಸಾವಿರ ರೂಪಾಯಿ ಕಮ್ಮಿ ಅಂತ ಹೇಳಿದ್ರೆ ಟ್ರಿಪಲ್ ನೈನ್ ಇದು ಆ್ಯಕ್ಚುಯಲ್ ಪ್ರೈಸ್. ಈಗ ನೋಡೋಣ ಹೆಂಗಿದೆ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. Manufactured in India, made in India ಅಂತ ಹೇಳಿದ್ರೆ portronics ಮೇಕ್ ಇನ್ ಇಂಡಿಯಾ ಕಾಣ್ತಾ ಇದೆ ನೋಡಿ. ನೋಡೋಣ, ಬಾಕ್ಸ್ನ ಓಪನ್ ಮಾಡೋಣ, ಯಾವ ರೀತಿ ಇದೆ ಪ್ರಾಡಕ್ಟ್ ಅಂತೇಳಿ ಚೆಕ್ ಮಾಡೋಣ. ಬಾಕ್ಸ್ ಓಪನ್ ಮಾಡ್ತಾಯಿದ್ರೆ ನಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. ಒಂದು ಬಾಕ್ಸ್ ಸಹ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ನಮಗೆ speaker ನಮಗೆ ನೋಡೋಕ್ಕೆ ಸಿಗುತ್ತೆ, ಕೆಲವು ಯೂಸರ್ ಮ್ಯಾನ್ಯುಯಲ್, ಮತ್ತು ಇದು ಬಂದು ಸೈನ್ ಆ್ಯಂಡ್ ಸ್ಟ್ಯಾಂಪ್ ಡೇಟ್ ಅಂತ ಹೇಳಿದ್ರೆ ಇದು ರೆಡ್ ವಾರಂಟಿಗೆ ನಾವು ಡಿಜಿಟಲ್ ವಾರಂಟಿ ಅದು ಆ್ಯಕ್ಚುಲಾಗಿ. ನಮಗೆ ನೋಡಿ speaker ನೋಡೋಕ್ಕೆ ಈ ರೀತಿ ಸಿಗ್ತಾ ಇದೆ. ಹಿಂಗಿರೋದು ಗ್ರಿಪ್ಪಲ್ಲಿ ಕೊಟ್ಟಿದ್ದಾರೆ ರಬ್ಬರು, ಸಖತ್ತಾಗಿದೆ, ತುಂಬ ತುಂಬಾ ತುಂಬಾ ಚೆನ್ನಾಗಿದೆ. ಇದು ಕ್ಲಾತು ನಿಮಗೆ ಫೀಲ್ ಆಗ್ಬೋದು, sound ತುಂಬ ಚೆನ್ನಾಗಿದೆ, ಸಖತ್ ಪ್ರೀಮಿಯಮ್ ಆಗಿದೆ ನಿಜವಾಗ್ಲೂ. ನಮಗೆ ನೋಡಿ ಏನು ಸಖತ್ ಪ್ರೀಮಿಯಮ್ಸ್ ಇದೆ. ಈ ಕಡೆ ಬಂದು ಇದು ಪ್ಲಾಸ್ಟಿಕ್, ಇದು ಇದೆಲ್ಲ ರಬ್ಬರು, ಇದು ಪ್ಲಾಸ್ಟಿಕ್ಕು, ಇದು ಇದು ರಬ್ಬರ್ ಇದೆ. ಇದು ಸಖತ್ ಗ್ರಿಪ್ ರಬ್ಬರ್ದು, ಮತ್ತು ಇದೂ ಅಷ್ಟೇ, ಇದೆಲ್ಲ ಪ್ಲಾಸ್ಟಿಕ್. ಇದು ಈ ಪ್ಲಾಸ್ಟಿಕ್ ಏನಿದೆ ಇದು ಇದು ನಮಗೆ ನಾರ್ಮಲ್ ಲೋಕಲ್ ಪ್ಲಾಸ್ಟಿಕ್ ಥರ ನೋಡೋಕ್ಕೆ ಸಿಗ್ತಾ ಇಲ್ಲ, ಸಖತ್ ಪ್ರೀಮಿಯಮ್ ಆಗಿದೆ ನಿಜವಾಗ್ಲೂ. ಅದು ಬಿಟ್ಟರೆ ನಮಗೆ ಇದು ಏನಪ್ಪ ಅಂತ ಹೇಳಿದ್ರೆ ಜಸ್ಟ್ ಸ್ವಿಚ್ ಇದು, plus minus, play pause button ಇದು. ಇದು ಬಂದು ಆನ್ ಆಫು. ಇಲ್ಲಿ ಏನಪ್ಪ ನಮ್ಗೆ ನೋಡೋಕ್ಕೆ ಸಿಗುತ್ತೆ ಅಂತ ಹೇಳಿದ್ರೆ ಕನೆಕ್ಟಿವಿಟಿ ನಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ, ಯು ಎಸ್ ಬಿ ಮತ್ತು ಟೈಪ್ ಸಿ ಚಾರ್ಜಿಂಗು ಇಷ್ಟು, ಮತ್ತು ಬ್ಲೂಟೂತಲ್ಲಿ ನಾವು ಇದನ್ನು ಕನೆಕ್ಟಿವಿಟಿ ಮಾಡ್ಕೊಬೋದು. ಅದು ಬಿಟ್ಟರೆ ನಮಗೆ ಇದು ಬಂದು ಗ್ರಿಪ್ಪು ಗ್ರಿಪ್ಪು ನೋಡಿ ನಮಗೆ ಇಲ್ಲಿ ನೋಡೋಕ್ಕೆ ಸಿಗ್ತಾ ಇದೆ. ಕೆಲವು ಔಟ್ಪುಟ್ ಬ್ಯಾಟ್ರಿ ಕೆಪಾಸಿಟಿ ಬಂದು ಟೂ ತೌಸಂಡ್ ಎಮ್ ಎಚ್ ಅಂತ ಅವ್ರು ಕೊಟ್ಟಿದ್ದಾರೆ. ಈ ಥರ ನಮಗೆ ಲುಕ್ ನೋಡೋಕ್ಕೆ ಸಿಗ್ತಾ ಇದೆ. ಮತ್ತು ಇದರಲ್ಲಿ ಬಾಕ್ಸ್ ಕೊಟ್ಟಿದ್ದಾರೆ ಒಂದು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಿ ಟೈಪ್ ಚಾರ್ಜಿಂಗ್ ಕೇಬಲ್ ಅಂತ ಕೊಟ್ಟಿದ್ದಾರೆ. ಈ ಕೇಬಲ್ನ ಒಂದು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ತುಂಬ ಲೋಕಲ್ಲಾಗಿ ಏನು ಅನಿಸ್ತಾ ಇಲ್ಲ, ತುಂಬ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ರೈಸ್ ರೇಂಜ್ಗೆ ತುಂಬ ಬೆಂಕಿ ಅಂತಲೇ ಹೇಳ್ತೀನಿ. sound ನೋಡೋಣ, sound ಕ್ವಾಲಿಟಿ ಏನಿದೆ ಅನ್ನೋದು ನಾನು ಇವಾಗ ಚೆಕ್ ಮಾಡಿ ನೋಡೋಣ. ಆನ್ ಮಾಡ್ತಾಯಿದ್ದೀನಿ.
Power on.
Bluetooth mode.
Okay, ಈಗ ನಾನು ನನ್ನ ಒಂದು ಐಫೋನಲ್ಲಿ ನಾನು ಅದನ್ನು ಬ್ಲೂಟೂತ್ ಬ್ಲೂಟೂತ್ ವಿಯಾ ಬ್ಲೂಟೂತ್ ನಾನು ಇವಾಗ ಪೇರ್ ಮಾಡ್ಕೊತೀನಿ. ಸ್ಕ್ಯಾನಿಂಗ್ ಬರ್ತಾ ಇದೆ. Breeze four ಅಂತ ಇದೆ, ಕಾಣ್ತಾ ಇದೆ ನಿಮಗೆ.
Device paired.
S, device peer ಅಂತ ಕೂಡ ಅದು ನಮಗೆ ತಿಳಿಸ್ಕೊಡ್ತು. ನೋಡಿ, ನಮಗೆ ಪೇರ್ ಆದರೆ ನಮಗೆ ಈ ರೀತಿ ನೋಡೋಕ್ಕೆ ಸಿಗ್ತಾ ಇದೆ. ನಾನು ಜಸ್ಟ್ ಈಗ ನನ್ನ ಒಂದು ಐಫೋನ್ ಟ್ವೆಲ್ ಮಿನಿಗೆ ನಾನು ಪೇರ್ ಮಾಡಿದ್ದೀನಿ, ಕಾಣ್ತಾ ಇದೆ. ನೋಡೋಣ, ಪ್ಲೇ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ ಅಂತೇಳಿ. ನೋಡಿದ್ರಲ್ಲ ಯಾವ ರೀತಿ ಮ್ಯೂಸಿಕ್ ಪ್ಲೇ ಆಯಿತು ಅಂಥೇಳಿ. ನಿಜವಾಗ್ಲೂ ಬೆಂಕಿ ಅಂತಲೇ ಹೇಳ್ತೀನಿ. ಮ್ಯೂಸಿಕ್ಕು
Device disconnected.
Sound ಮಾತ್ರ, ಬೇಸ್ ಎಫೆಕ್ಟ್ ಮಾತ್ರ ಆಸಮ್ ಆಗಿದೆ, ಹೆವಿಯಾಗಿದೆ ನಿಜವಾಗ್ಲೂ. ಈ ಪ್ರೈಸ್ ರೇಂಜ್ಗೆ ಈ ಒಂದು sound ಬ್ಯಾಕಪ್ ಏನಿದೆ ಇದರದ್ದು ತುಂಬ ತುಂಬಾ ಚೆನ್ನಾಗಿದೆ. ಹಾಗಾಗಿ ಈ ಒಂದು ಪ್ರೈಸ್ ರೇಂಜ್ಗೆ ನಮಗೆ ಈ ಒಂದು speaker ನೋಡೋಕ್ಕೆ ಸಿಗುತ್ತೆ. ಯೂಸ್ ಮಾಡೋಕ್ಕೂ ಚೆನ್ನಾಗಿದೆ, ಟ್ರಾವೆಲಿಂಗ್ ಆಗಲಿ ಮತ್ತು ಬ್ಯಾಕಪ್ಪು ಅಷ್ಟೇ. ಅವರು ಸಖತ್ ಫಿಫ್ಟಿ ಅವರ್ಸ್ ಏನೋ ಅವ್ರು ಕೊಟ್ಟಿದ್ದಾರೆ ಕಂಟಿನ್ಯೂಸ್ ಆಗಿ ನಾವು ಯೂಸ್ ಮಾಡಿದ್ರೆ ಅದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಪ್ರಾಡಕ್ಟ್ ನಿಮ್ಗೆ ಹೆಂಗೆ ಅನಿಸ್ತು? ಟೆನ್ ಅವರ್ಸ್ ಕಂಟಿನ್ಯೂ ಆಗಿ ಹತ್ತು ಅವರ್ ನಾವು ಮ್ಯೂಸಿಕ್ಕು ನಾನ್ ಸ್ಟಾಪಾಗಿ ನಾವು ಕೇಳ್ತಾ ಇರ್ಬೋದು ಅಂತ ಅವರು ಸ್ಪೆಸಿಫೈ ಮಾಡಿದರೆ. ಹಂಗಾಗಿ ಈ ಪ್ರಾಡಕ್ಟ್ ನಿಮ್ಗೆ ಏನು ಅನಿಸ್ತು, ವೀಡಿಯೋ ಏನು ಅನಿಸ್ತು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನೇ ಇದಿದ್ದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಾರ್ಮಲಾಗಿ ರಿಪ್ಲೈ ಮಾಡ್ತಾ ಇರ್ತೇನೆ. ಹಾಗಾಗಿ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.